ಯಾಕೆ ಸರ್ ಡಲ್ಲಿಗಿದ್ದೀರಾ? ಜೀವನದಲ್ಲಿ ಯಾವತ್ತೂ ಡಲ್ ಆಗ್ಬಾರ್ದು. ಡಲ್ ಆದ್ರೆ ಜೀವನ ಹೊಟ್ಟೋಗ್ಬಿಡುತ್ತೆ. ತಗೊಳ್ಳಿ ಸರ್, ತಗೊಳ್ಳಿ.
ಏನ್ ಬಾಮಿದ ಗಂಡ ಹೆಂಡತಿ ಇಬ್ರು ಒಟ್ಟಿಗೆ ಬಂದ್ಬಿಟ್ಟಿದಿರಿ?
ಹಬ್ಬಕ್ಕೆ ಕಳಿಸಲ್ಲ ಅಂದ್ರಲ್ಲಣ್ಣ, ಅದಕ್ಕೆ ನಾವೇ ಹೋಗ್ಬಿಟ್ಟು ಕರ್ಕೋಗನ್ಕ ಬನ್ನು.
ಹಬ್ಬಕ್ಕೆ ಕಳಿಸ್ಕೊಡಿ ಬೋ, ನೀವು ಬನ್ನಿ.
ಅಯ್ಯೋ ಕರ್ಕೋಗಪ್ಪ, ನಾ ಏನ್ ಬ್ಯಾಡ ಅಂದನ? ಸೀರೆ ಲೌಕ ತೆಗೆದ ಅವಳಗತ್ತಾನೆ.
ಅದಕ್ಕೆ ಬೋ ಹಂಗಂದರಿ, ಹೋದ್ ಗೌರಿ ಹಬ್ಬದಲ್ಲಿ ನಿಮ್ಗೂ 3 ಟೀ ಶರ್ಟ್ ತಂದ್ಕೊಟ್ನಲ್ಲ.
ತಂದಿದ್ದಕ್ಕಪ್ಪ 100 ರೂಪಾಯಿ ನಾವು 3 ದಿನ ಬರ್ನಿಲ್ಲ ಅರ್ಧೋದು.
ರೀ, ನನ್ ಬಾಮೈದ ತಗೊಟ್ಟಿರೋ ಟೀ ಶರ್ಟ್ಗಳು ಚೆನ್ನಾಗವ ಅಂತ ಅಂದ್ಬಿಟ್ಟು ದಿನಾಡತ್ತು ಇಕ್ಕ ಇಕ್ಕ ಅರ್ದಾಕ್ಬಿಟ್ಟು ಈಗ ಬರೀ 100 ರೂಪಾಯಿಗೆ ಮೂರೇ ಅಂತಿದಾರಲ್ಲ, ನೀವು ಸರಿಯಾಗಿದ್ದಾರೆ ಬಿಡಿ.
ನಿನಗೇನ ಹಬ್ಬಕ್ಕೂ ತೆಗಿತಾರ ಕಮ್ಮಿ ಬೀರ್ ತುಂಬಾವ, ನಾ ಏನ್ ಮಾಡ್ಲಿ?
ಈಗ ನನ್ನ ಹಬ್ಬಕ್ಕೆ ಕಳಿಸ್ತಾರೆ ಏನೇ ಹೇಳಿ.
ಹೋಗು, ಅತ್ತಿನ ಬರೋದಕ್ಕೊಂದ್ 2 ಮೂಟ ಅಕ್ಕಿ, 1 ಮೂಟ ರಾಗಿ, ಕೊಬ್ಬರಿಣ, ಕೈಯಣ, ಖಾರದ ಪುಡಿ, ಕಾಳು ಕಡ್ಡಿ ಎಲ್ಲಾನು ತುಂಬ್ಕಬ.
ಬಿಡವ, ಹಬ್ಬಕ್ಕೇನ್ ಬರ್ಬೇಡ, ಬಾ ಜಗಳಾಡ್ತಾರ ಸುಮ್ನೆ. ಮಾರ್ಲಮ್ಮೆ ಹಬ್ಬಕ್ ಬರೇ.
ಇದು ಆಕ್ಚುಲಿ
ಬರ್ತೀವಿ ಬಾವ.
ಸರಿ ಹೋಗಿ.
ಇತ್ತಿಂದ ತುಂಬ್ಕೋಗನ್ಕ ಬಂದ್ರ ನಿಮ್ ಬಾವ ಅತ್ತಿಂದ ತುಂಬ್ಕೊ ಬನ್ನಿ ಅಂತ.
ಕಂಜೂಸು ನಮ್ಗೆಲ್ ಕೊಟ್ಟನ್ ಮರೇನೆ.
ಹಬ್ಬಕ್ ಕಳಿಸ್ಬೇಕಂತ ಹಬ್ಬಕ್ಕ ಒಂದ್ ಸೀರೆನು ಒಂದ್ ರೌಕನು ಇಸ್ಕೊ ಬರಕ ಗತಿಗೆಟ್ ಬಡ್ಡೆವ.
ಅದೇನ ಮಾತಾಡೋ ಮರ, ಮಾತಾಡ್ಬೇಕಂತ ಎಲ್ಲರನ್ನೂ ಕರ್ಸ್ಬಿಟ್ಟು ಸುಮ್ನೆ ಕೂತಿದೆಯಲ್ಲ.
ಏ ಬಾವಾಜಿ ಬರ್ಲಿ ಸುಮ್ನಿರ್ಲ, ನನ್ನ ಯಾಕೆ ಕರ್ದಿಲ್ಲ ಅವ್ನ್ ಸುಮ್ನೆ ಕಯ್ಯಪಯ್ಯ ಅಂತಾರ. ಬಂದ್ರು ಬಂದ್ರು.
ಎಂತ ಬಮ್ಮಿದ ಕರ್ದು?
ಅದೇ ಬಾವಾಜಿ, ಹೋದ್ಸಲಿ ಗಣಪತಿ ಕುಣಿಸ್ಬಿಟ್ಟು ಜಗಳ ಆಗ್ನಿಲ್ವಾ? ಈ ಸತ ಹಂಗೆ ಜಗಳ ಆಗ್ಬಾರ್ದು ಅಂದ್ಬಿಟ್ಟು ಮಾತಾಡ ಅಂತ ಎಲ್ಲರನ್ನೂ ಕರೆಸ್ತಿ.
ಮಾತಾಡು.
ಅಲ್ಲ, ಇದು ಗಣಪತಿಗ, ಇದು ಡಿಜೆಗೆ ಅಡ್ವಾನ್ಸ್ ಕೊಟ್ಬಿಡು. ಸರಿ ಸರಿ. ಇದು ಪೂಜೆ ಸಾಮಾನು ಹಾಕಲ, ಇದು ಬುಡದಿನ ಖರ್ಚ್ಕ.
ಎಲ್ಲ ನೀವು ನೀವ ವಹಿಸ್ಕೊಬಿಟ್ರ ನನ್ನ ಹತ್ರ ಕರೆಸ್ತಾ ಗಣಪತಿ ತರಕ ಹೋಯ್ತೀನಿ ಹೇಳಿದಿಲ್ವಾ?
ಹೋದ್ಸಲ ಗಣಪತಿ ತರಕ ದುಡ್ಡು ಕೊಟ್ಟಿದ್ದಾಗ ಕುಡ್ಕ ಬಂದಿದ,
ಈಗಲೂ ಕುಡ್ಕ ಬಂದಿದೆ.
ನನ್ ಕಸನ ಕುಡಿತೀಗಲ್ಲ, ನಿಮ್ಮ ಅಪ್ಪ ಕಾಸು ಕೊಟ್ಟಿದ್ನ?
ಅಪ್ಪ ಸುದ್ದಿಗೆಲ್ಲ ಬರ್ಬೇಡ.
ಏ ಏನ್ಲ ಈಗ?
ನನಗೆ ಗೊತ್ತು, ನನಗೆ ಗೊತ್ತಿತ್ತು ಇವ್ನು ಬಂದಾಗ ಜಗಳ ಇತ್ತ ಅಂತ.
ಏಯ್, ಜಗಳ ಮಾಡೋದು?
ಜಗಳ ಆಗ್ಬಾರ್ದು ಅಂದ್ಬಿಟ್ಟು ಕರೆಸಿದ್ರ. ಅಯ್ಯೋ,
ನಂದ್ ಇನ್ನೊಂದ್ ಚಪ್ಲಿ ಎಲ್ಲ
ನಂದೇ ಕಾಣ್ತಿಲ್ಲ, ಹೋಗು.
ಮೂರ್ ಜನಕ್ಕೂ ಒಬ್ನೇ ಹೊಡ್ದಿ.
ಯಾಕ್ಲಾ ನಮ್ಮ ಹುಡುಗನೇ ರೇಗಿಸ್ತಿದಿ ಅಂತಲ್ಲ?
ರೇಗಿಸ್ತೀನಿ ಕಲ, ಏನ್ ಕಿತ್ಕೊಂಡಯ್ಯ?
ಅಣ್ಣ.
ನನ್ನ ಹೆಸರು ಹೇಳ ಅವನ್ಗ.
ಏಯ್, ನಮ್ಮಣ್ಣ ಜಾಕಿ ಗೊತ್ತಾ?
ಏನ್ ಅವನು ಬಂದ್ ಕಿತ್ಕೊಂಡನ?
ನಿನ್ನ ಅಕ್ಕನ್ ಕೂರ್ಪ ಹಾಕಿದ್ರೆ ಡಾಕ್ಟರ್ ಸ್ಟಿಚ್ ಹಾಕಕ್ ಜಾಗ ಇರಬಾರ್ದು, ಗೊತ್ತಾಯ್ತಾ? ನಿನ್ನ
ಎಲ್ಲಿದೆ ಹೇಳ, ಅಲ್ಲಿಗೆ ಬರ್ತೀನಿ.
ಫೀಲ್ಡ್ ಅಲ್ಲಿ ಅವನಿ ಬಲ.
ಏಯ್, ಅವ ಬಂದ್ ಕಿತ್ಕೊಳ್ಳೋಣ ಅಂತಂದ, ಎಲ್ಲ ಕಿತ್ಕೋಬೇಕು?
ನಾನೆಲ್ಲ ಗುರು ಹೊಂದಿದ್ದು ಇವನು.
ಅಂತ ಏನದ ಅಂತ ಕಿತ್ಕೊಳ್ಳವಣ, ಎಲ್ಲ ಉದ್ರೋಗದ.
ಬಾ, 6 ತಿಂಗಳು ಬಿಟ್ಟು ಬರೋ.
6 ತಿಂಗಳ ಕಿವಿಲ್ ಅಂತದ್ ಏನ್ ಹೇಳ್ದಣ?
ಎಲಿಗೆನ್ಸ್, ಇಲ್ಲಿಗೆ ಹೋಗಿ ಕೂದಲು ಬರ್ಸ್ಕಬಾ, ಆಮೇಲೆ ಬಂದ್ ಕಿತ್ಕತೀನಿ. ಹೌದು, ಮೈಸೂರಿನಲ್ಲಿರುವ ಎಲಿಗೆನ್ಸ್ ನಲ್ಲಿ ಕೂದಲು ಉದುರೋಗಿದ್ರೆ ನಾಟಿ ಮಾಡಿ ಕೂದಲನ್ನ ಗ್ರೋತ್ ಮಾಡ್ತಾರೆ. ಹಾಗೆ ಏರ್ ಫಾಲ್ ಆಗ್ತಿರೋದಕ್ಕೂ ಟ್ರೀಟ್ಮೆಂಟ್ ಕೊಡ್ತಾರೆ. 18,000ಕ್ಕೆ ಆಗುವಂತಹ ಏರ್ ಫಾಲ್ GFC treatment ನ ಬರೀ 9,000ಕ್ಕೆ ಮಾಡ್ಕೊಡ್ತಾರೆ. ಬಯೋಟಿನ್ PRP ಕೂಡ 9,000ಕ್ಕೆ ಮಾಡ್ಕೊಡ್ತಾರೆ. ಕೂದಲು ನಾಟಿ ಮಾಡಿಸ್ಕೊಂಡವರಿಗೆ 6 ತಿಂಗಳು ಮೇಂಟೆನೆನ್ಸ್ ಫ್ರೀ ಇರುತ್ತೆ. ಶುಗರ್ ಇದ್ದು ಸರ್ಜರಿ ಮಾಡಿಸ್ಕೊಳಕ್ಕಾಗಲ್ಲ ಅಂತಂದ್ರೆ ನಿಮ್ಗೋಸ್ಕರ ವಿಗ್ಗು ಸಹ ಇದೆ. ಏರ್ ವಿಗ್ಗು ಬರೀ 14,999 ರೂಪಾಯಿ. 10th year anniversary ಪ್ರಯುಕ್ತ ಈ ಎಲ್ಲಾ ಆಫರ್ಸ್ ನ ಕೊಡ್ತಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ನಂಬರ್ ಹಾಕಿದ್ದೀನಿ, ಕಾಲ್ ಮಾಡಿ. Address Kantharaj Aras road, Saraswati theatre ಹತ್ತಿರ, ಸರಸ್ವತಿಪುರಂ, ಮೈಸೂರು.
ಅಲ್ಲೋಣ ಬಡ್ಡಿ ಬಸ್ಸ ಹೆಂಗಿದದು?
<laughs> ನೋಡ್ಕ, ಈಗ ಒಂದ್ ಚೌಕ್ ಕೊಡ್ತೀನಿ. ಒಳ್ಳೆ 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 ಟಿಕೆಟ್ ಟಿಕೆಟ್ ನಿಂದಲ್ಲ ಇದೇ ಟಿಕೆಟ್ ಒಬ್ರು ತಗೊಂಡಿಲ್ಲ, ಟಿಕೆಟ್ ಇಲ್ಲ.
ತಗೊಂಡಿಲ್ಲ.
ಅದಕ್ಕ
ಅಷ್ಟು ಗೊತ್ತಾಗಲ್ಲ ದಡ್ಡ, ಇದು ಪ್ರೈವೇಟ್ ಬಸ್ಸು.
ನೀನು ಮತ್ ನಿನ್ ಪರಿವಾರ ಎಲ್ಲೋ ದೂರದಿಂದ ಬಂದಿದ್ದಾಗ ಆಗ ನಾವ್ ನಿಮ್ಮೆಲ್ಲ ತೋರಿಸಿ ಆಶ್ರಯ ಕೊಟ್ವಿ.
ವೃಂದಾವನನ ಹುಡುಕಿದ್ ನಾನು,
ಅದ್ರ ದಾನ ನಾವ್ ನಿಮಗ್ ಕೊಟ್ಟಿದ್ದು.
ನಾನು ಬರ್ಸಾನಕ್ಕೆ ಅನೇಕ ಉಪಕಾರ ಮಾಡಿದ್ದೀನಿ ರಾಧಾ.
ನಾನು ನಿನ್ನ ಅಗಾಧವಾಗಿ ಪ್ರೀತಿಸಿದ್ದೀನಿ ಕೃಷ್ಣ.
ನೀನು ಅಗಾಧವಾದ ಮೇಕಪ್ ಜೊತೆಗೆ ಫಿಲ್ಟರ್ ಹಾಕೊಂಡಿದೀಯ. ರಾಧಾ.
ಸ್ವಯಂವರಕ್ಕೆ ಆಗಮಿಸಿರುವ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಯುವರಾಣಿಯನ್ನು ಮದುವೆಯಾಗಲು 3 ಷರತ್ತುಗಳು. ಮೊದಲನೆಯದು, ನಿಮ್ಮ ಮನೆಯಲ್ಲಿ ಸೋಫಾ ಇರಬೇಕು, ಏಕೆಂದರೆ ನಮ್ಮ ಮಹಾರಾಜರಿಗೆ ಪೈಲ್ಸಿದೆ.
ಮಂತ್ರಿ.
ಇವನು ಪೈಲ್ಸದ್ರ ನಾನ್ಯಾಕೆ ಸೋಫಾ ತಗೋಬೇಕು?
ಎರಡನೇದು, LED TV ಇರಬೇಕು, ಏಕೆಂದ್ರೆ ನಮ್ಮ ಯುವರಾಣಿಗೆ ಸೀರಿಯಲ್ ಹುಚ್ಚು.
ಕೊನೆಯದು, ಫ್ರಿಡ್ಜ್ ಇರಬೇಕು, ಏಕೆಂದರೆ ನಮ್ಮ ಮಹಾರಾಜರಿಗೆ ಎಣ್ಣೆ ಹೊಡೆಯಲು ಐಸ್ ಕ್ಯೂಬ್ ಬೇಕು.
ಉಪ್ಪಿನಕಾಯಿ ಉಪ್ಪಿನಕಾಯಿ.
ತಂದ್ಕೊಡ್ತಾರೆ ಬಿಡಿ. ಎಲ್ಲ ಹೋದ್ರು, ನೀನ್ ಯಾಕಪ್ಪ ನಿಂತಿದೀಯಾ?
ಯುವರಾಣಿ ನನ್ ಕೈ ಸಿಕ್ಬಿಟ್ರ.
ಹಲೋ,
ಇದೆಲ್ಲ ಒಳ್ಳೆ ಆಫರ್ಸ್ ಸಿಗೋ ಜಾಗ ನನಗೆ ಗೊತ್ತು.
ಹೌದಾ?
ಎಲ್ಲಿ?
ಎಲ್ಲಿ?
ಗುಂಡ್ಲುಪೇಟೆಯಲ್ಲಿರುವ ಬಸವೇಶ್ವರ ಟಿವಿ ಸೆಂಟರ್ ನಲ್ಲಿ. ಹೌದು, ಈ ಬಾರಿ ಬರುತ್ತಿರುವ ಹಬ್ಬಗಳ ಪ್ರಯುಕ್ತ ಸಖತ್ತಾಗಿರೋ ಆಫರ್ಸ್ ಗಳನ್ನ ಕೊಡ್ತಿದ್ದಾರೆ. ನೀವು 20,000 ಮೇಲ್ಪಟ್ಟ ಯಾವುದೇ ಪದಾರ್ಥ ಕೊಂಡರು ಬ್ಯಾಂಗಲ್ ಬಾಕ್ಸ್, ಕುಂಕುಮ ಸೆಟ್, ಡ್ರೈ ಫ್ರೂಟ್ಸ್ ಬಾಕ್ಸ್ ಹಾಗೂ ಟೀ ಪ್ಲಸ್ ಗಳನ್ನ ಉಚಿತವಾಗಿ ಕೊಡ್ತಿದ್ದಾರೆ. ಇಲ್ಲಿ ಯಾವುದೇ ಮೊಬೈಲ್ ತಗೊಂಡ್ರು Bluetooth neck band, ear buds, smart watch free. ಅಷ್ಟಲ್ಲದೆ ಅದೃಷ್ಟ ನಿಮ್ಮದು ಕೊಡುಗೆ ನಮ್ಮದು ಅನ್ನೋ ಲಕ್ಕಿ ಡಿಪ್ ಕೂಪನ್ ಕೂಡ ಕೊಡ್ತಿದ್ದಾರೆ. 10,000 ಮೇಲ್ಪಟ್ಟ ಖರೀದಿಸಿದ ಗ್ರಾಹಕರಿಗೆ ಕೂಪನ್ ಗಳನ್ನ ಕೊಡ್ತಾರೆ. ಅದರಲ್ಲಿ 50 ಜನರಿಗೆ ಖಚಿತ ಬಹುಮಾನಗಳು ಸಿಗುತ್ತವೆ. ಇಲ್ಲಿ ನೀವು ಯಾವುದೇ ಪದಾರ್ಥ ಕೊಂಡರೂ ಒಂದು ಡಿಸ್ಕೌಂಟ್ ವೋಚರ್ ಕೊಡ್ತಾರೆ. ನೆಕ್ಸ್ಟ್ ಏನಾದ್ರು ಇಲ್ಲೇ ಬಂದು ಪರ್ಚೇಸ್ ಮಾಡಿದ್ರೆ 500 ರೂಪಾಯಿ ಡಿಸ್ಕೌಂಟ್ ಆಗುತ್ತೆ. ಅಡ್ರೆಸ್ ಕೆನರಾ ಬ್ಯಾಂಕ್ ಹತ್ತಿರ, ದೇವರಾಜ ಅರಸು ಕ್ರೀಡಾಂಗಣ ಎದುರು, ಗುಂಡ್ಲುಪೇಟೆ, ಬಸವೇಶ್ವರ TV centre.
ನಿನ್ನಾಣೆ ನಾನು ಕತ್ತಲಲ್ಲೂ ಬೆಳಕ ಕಂಡೆನು, ನನ್ನಾಣೆ ನಾನು ಮತ್ತಿನಲ್ಲೂ ಸುಖವ ಕಂಡೆನು. ನಿನ್ನಾಣೆ ನಾನು ಕತ್ತಲಲ್ಲೂ ಬೆಳಕ ಕಂಡೆನು, ನನ್ನಾಣೆ ನಾನು ಮತ್ತಿನಲ್ಲೂ ಸುಖವ ಕಂಡೆನು. ಅತ್ತೆಯ ಮಗನು ನನ್ನ ಹತ್ತಿರ ಬಂದಾಗ, ಅತ್ತೆಯ ಮಗನು ನನ್ನ ಹತ್ತಿರ ಬಂದಾಗ ಮುತ್ತಿನಂಥ ಕನಸ ಕಂಡೆನು.
ಎಷ್ಟೋ ಜನಕ್ಕೆ ಉಣ್ಣಕ್ಕಿರಲಿ, ತೊಳ್ಕೊಳಕ್ಕೂ ಕೈ ಇರಲ್ಲ. ನಿಮಗೆ ಕೈ ಇದ್ದರೂ ಒಂದು ಲೈಕ್ ಕೊಡ್ತಿಲ್ಲ, ಫಾಲೋ ಅಂತೂ ಮಾಡ್ತಾನೇ ಇಲ್ಲ. ಒಂದು ಲೈಕ್ ಕೊಡಿ, ಹಾಗೆ ಒಂದು ಫಾಲೋನೂ ಮಾಡಿ.
ಅಯ್ಯೋ, ಈ ನರ್ಕ ನೋಡಕ್ಕಾಗ್ತಿಲ್ಲ.
ಈ ಮಾಸ್ಟರ್ ಪೀಸ್ನ ಎಲ್ಲೋ ನೋಡ್ದಂಗ.